ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ ದ್ವಿತೀಯ ಪಿಯುಸಿ ಇತಿಹಾಸ ಪ್ರಶ್ನೆ ಪತ್ರಿಕೆ ಒಂದು ಅವಲೋಕನ. ಆತ್ಮೀಯರೇ, ಇವತ್ತು 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಇತಿಹಾಸ ವಿಷಯದ ಪರೀಕ್ಷೆ ನಡೆಯಿತು. ಇತಿಹಾಸ ವಿಷಯದ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನ ಗಮನಿಸಿದಾಗ ನನಗೆ ತುಂಬಾ ಖುಷಿಯಾಯಿತು, ಸಂತೋಷ ಆಯಿತು. ಯಾಕೆ ಅಂತಂದ್ರೆ ಈ ಪ್ರಶ್ನೆ ಪತ್ರಿಕೆ ತುಂಬಾ ಸುಲಭವಾಗಿತ್ತು. ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯು ಕೂಡ ಸುಲಭವಾಗಿ ಇಲ್ಲಿನ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬಹುದಾಗಿತ್ತು. ತುಂಬಾ ಚೆನ್ನಾಗಿ ಅಧ್ಯಯನ ಮಾಡಿದಂಥ ವಿದ್ಯಾರ್ಥಿ ಖಂಡಿತವಾಗಿ 80ಕ್ಕೆ 80 ಅಂಕಗಳನ್ನ ತೆಗೆಯಬಹುದಾದಂಥ ಪ್ರಶ್ನೆ ಪತ್ರಿಕೆ ಇದಾಗಿತ್ತು. ಇಡೀ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ಗೊಂದಲಗಳಿರಲಿಲ್ಲ, ಯಾವುದೇ ತಪ್ಪುಗಳಿರಲಿಲ್ಲ. ಪ್ರಾರಂಭದ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಒಂದೆರಡು ವಿದ್ಯಾರ್ಥಿಗಳು ಆಗಬಹುದಾದಂಥ ಕನ್ಫ್ಯೂಸ್, ಪ್ರಶ್ನೆ ಪತ್ರಿಕೆಯದಲ್ಲ, ವಿದ್ಯಾರ್ಥಿಗಳು ಮಾಡಿಕೊಳ್ಳಬಹುದಾದಂಥ ಒಂದು ಎರಡು ಕನ್ಫ್ಯೂಸ್ ಬಿಟ್ಟರೆ ಇಡೀ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ಲೋಪಗಳು ಇರಲಿಲ್ಲ. ತುಂಬ ಸುಲಭವಾಗಿತ್ತು. ವಿದ್ಯಾರ್ಥಿಗಳು ಏನಾದರೂ ಅವರು ಇಂಟರ್ನಲ್ ಅಂಕಗಳನ್ನು 20ಕ್ಕೆ 20 ತೆಗೆದುಕೊಂಡಿದ್ರೆ ಇದರಲ್ಲಿ ಖಂಡಿತವಾಗಿ 80ಕ್ಕೆ 80 ಅಂಕಗಳನ್ನು ಗಳಿಸ್ತಾರೆ. ಆಗ ಅವರ ಒಟ್ಟಾರೆ ಅಂಕಗಳು 100ಕ್ಕೆ 100 ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಯಾಕಂದ್ರೆ ಅಷ್ಟು ಸುಲಭವಾಗಿ ಈ ಒಂದು ಪ್ರಶ್ನೆ ಪತ್ರಿಕೆ ಇತ್ತು. ವಿದ್ಯಾರ್ಥಿಗಳಿಗೆ ಸುಲಭವಾಗಲಿ, ಅವರು ಸುಲಭವಾಗಿ ಉತ್ತರಿಸಲಿ ಎನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಶಿಕ್ಷಣ ಇಲಾಖೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿತ್ತು. ನನಗಂತೂ ತುಂಬಾ ಖುಷಿಯಾಯಿತು, ನಿಮಗೂ ಕೂಡ ಖುಷಿಯಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಹೀಗಾಗಿ ಆ ಒಂದು ಪ್ರಶ್ನೆ ಪತ್ರಿಕೆಯನ್ನ ಸಂಪೂರ್ಣವಾಗಿ ಅವಲೋಕನ ಮಾಡುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ದೇನೆ. ಬನ್ನಿ, ಆ ಅವಲೋಕನ ಹೀಗಿದೆ. ಆತ್ಮೀಯರೇ, ದ್ವಿತೀಯ ಪಿಯುಸಿ ಇತಿಹಾಸ, ಸಮಯ 3 ಗಂಟೆ 15 ನಿಮಿಷಗಳು. ಒಟ್ಟು ಪ್ರಶ್ನೆಗಳ ಸಂಖ್ಯೆ 36, ಗರಿಷ್ಠ ಅಂಕಗಳು 80. ಸೂಚನೆಗಳು: ಪ್ರಶ್ನೆಗಳ ಕ್ರಮ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸುವುದು, ಪ್ರಶ್ನೆಯ ಸೂಚನೆಗಳನ್ವಯ ಉತ್ತರಿಸುವುದು. ಭಾಗ ಎದಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರಗಳನ್ನು ಮಾತ್ರ ಮೌಲ್ಯಮಾಪನದಲ್ಲಿ ಪರಿಗಣಿಸಲಾಗುವುದು. ರೇಖಾಚಿತ್ರ, ಗ್ರಾಫ್ ಮತ್ತು ಭೂಪಟಗಳನ್ನೊಳಗೊಂಡ ಪ್ರಶ್ನೆಗಳಿಗೆ ಪರ್ಯಾಯವಾಗಿ ಪ್ರಶ್ನೆ ಪತ್ರಿಕೆಯ ಕೊನೆಯಲ್ಲಿ ಪ್ರತ್ಯೇಕ ವಿಭಾಗದಲ್ಲಿ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ವಿವರಣಾತ್ಮಕ ಪ್ರಶ್ನೆಗಳನ್ನು ನೀಡಲಾಗಿದೆ.
ಅಂದರೆ ವಿದ್ಯಾರ್ಥಿಗಳು ಈ ಒಂದು ಸೂಚನೆಗಳನ್ನು ಸರಿಯಾಗಿ ಪಾಲಿಸಬೇಕಾಗತ್ತೆ. ಅಂದರೆ ಪ್ರಶ್ನೆಗಳ ಕ್ರಮ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಬೇಕು. ಇಲ್ಲ ಅಂತಂದರೆ ಉತ್ತರ ಸರಿಯಾಗಿದ್ದರೂ ಕೂಡ ಅದು ತಪ್ಪಾಗಿ ಕಾಣುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಕ್ರಮ ಸಂಖ್ಯೆಗಳನ್ನು ಸರಿಯಾಗಿ ನಮೂದಿಸಬೇಕು. ತಾವೇ ಹೊಸದಾಗಿ ಸೃಷ್ಟಿ ಮಾಡಿಕೊಂಡು ಕ್ರಮ ಸಂಖ್ಯೆಯನ್ನು ಹಾಕಬಾರ್ದು. ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಕ್ರಮ ಸಂಖ್ಯೆಗಳನ್ನು ಕೊಟ್ಟಿರ್ತಾನೆ ಆ ಒಂದು ಕ್ರಮ ಸಂಖ್ಯೆಗಳನ್ನು ಮಾತ್ರ ಹಾಕಬೇಕಾಗತ್ತೆ. ಆಮೇಲೆ ಪ್ರಶ್ನೆಯ ಸೂಚನೆಗಳ ಅನ್ವಯವಾಗಿ ಉತ್ತರಿಸುವುದು. ಪ್ರಶ್ನೆಗಳಲ್ಲಿ ಏನು ಸೂಚನೆಗಳನ್ನು ಕೊಟ್ಟಿರ್ತಾನೆ ಅದ್ರ ಪ್ರಕಾರನೇ ಉತ್ತರವನ್ನು ಕೊಡಬೇಕಾಗತ್ತೆ. ಮತ್ತು ಮೂರನೇದಾಗಿ ಎ ಭಾಗದಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರಗಳನ್ನು ಮಾತ್ರ ಮೌಲ್ಯಮಾಪನದಲ್ಲಿ ಪರಿಗಣಿಸಲಾಗುವುದು. ಅಂದರೆ ಎ ಭಾಗದಲ್ಲಿ ಏನು ಬಹು ಆಯ್ಕೆ ಪ್ರಶ್ನೆಗಳಿರ್ಬೋದು, ಬಿಟ್ಟ ಸ್ಥಳಗಳಿರ್ಬೋದು, ಹೊಂದಿಸಿ ಬರೆಯಿರಿರ್ಬೋದು, ಈ ಥರ ಏನು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ, ಇವುಗಳಿಗೆ ಪ್ರಥಮವಾಗಿ ಏನು ಉತ್ತರಗಳನ್ನು ಬರೆದಿರ್ತಾರೆ ಅವುಗಳನ್ನು ಮಾತ್ರ ಪರಿಗಣಿಸ್ತದೆ. ನಂತರದಲ್ಲಿ ಬರೆದಂಥ ಉತ್ತರಗಳನ್ನು ಪರಿಗಣಿಸೋದಿಲ್ಲ. ಯಾಕೆಂತಂದರೆ ವಿದ್ಯಾರ್ಥಿಗಳು ಬಹು ಆಯ್ಕೆ ಪ್ರಶ್ನೆಯನ್ನು 4 ಇರ್ತವೆ, ಅದರಲ್ಲಿ 4 ಕಡೆ 4 ಉತ್ತರಗಳನ್ನು ಬರೆಯುವಂಥ ಸಾಧ್ಯತೆ ಇರುತ್ತೆ. ಇದನ್ನು ಮನಗಂಡಂಥ ಪ್ರಶ್ನೆ ಪತ್ರಿಕೆ ತಯಾರಕರು ಈ ಒಂದು ಸೂಚನೆಯನ್ನು ಕೊಟ್ಟಿರ್ತಾರೆ. ಜೊತೆಗೆ ರೇಖಾಚಿತ್ರ ಇರ್ಬೋದು, ಗ್ರಾಫ್ ಇರ್ಬೋದು, ಭೂಪಟ ಇರ್ಬೋದು, ಇವುಗಳಿಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಪರ್ಯಾಯವಾಗಿ ಅವರು ಉತ್ತರವನ್ನು ಕೊಡಬೇಕಾಗತ್ತೆ. ಜೊತೆಗೆ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಅವರು ಈ ಗ್ರಾಫು, ಭೂಪಟ ಇವುಗಳನ್ನು ಬಿಟ್ಟು ಆ ಒಂದು ಪ್ರಶ್ನೆಗಳಿಗೆ ವಿವರಣಾತ್ಮಕವಾದಂಥ ಉತ್ತರಗಳನ್ನು ಬರಿಬೇಕಾಗತ್ತೆ. ಹಾಗಾದರೆ ಬನ್ನಿ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಭಾಗ ಎ, ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಅಂದರೆ ಒಂದು ಪ್ರಶ್ನೆ ಕೊಟ್ಟಿರ್ತಾರೆ, ಕೆಳಗೆ 4 ಉತ್ತರ ಕೊಟ್ಟಿರ್ತಾರೆ, ಅದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕಾಗತ್ತೆ. ಒಂದು, ನಾಣ್ಯಶಾಸ್ತ್ರ ಎಂದರೆ, ಇಲ್ಲಿ ನಾಣ್ಯಗಳ ಅಧ್ಯಯನ, ಶಾಸನಗಳ ಅಧ್ಯಯನ, ವರ್ಣಚಿತ್ರಗಳ ಅಧ್ಯಯನ, ಸ್ಮಾರಕಗಳ ಅಧ್ಯಯನ ಅಂತಿದೆ. ಇದರಲ್ಲಿ ಸರಿಯಾದ ಉತ್ತರ ನಾಣ್ಯಗಳ ಅಧ್ಯಯನ ಆಗುತ್ತೆ. ನೆಕ್ಸ್ಟು ಎರಡನೇ ಪ್ರಶ್ನೆ, ಸಿಂಧು ಜನರ ಪ್ರಧಾನ ದೇವತೆ. ಎ ದುರ್ಗಾ ದೇವತೆ, ಬಿ ಪಶುಪತಿ, ಸಿ ಮಾತೃದೇವತೆ, ಡಿ ಇಂದ್ರ. ಇದರಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಮಾತೃದೇವತೆನ ಪಶುಪತಿನ ಅಂತೇಳಿ. ಇಲ್ಲಿ ಸಿಂಧು ಜನರ ಪ್ರಧಾನ ದೇವತೆ ಅಂತಿದೆ, ಹೀಗಾಗಿ ಅದು ಮಾತೃದೇವತೆ ಸರಿಯಾದ ಉತ್ತರ ಆಗುತ್ತೆ. ಶಿವಾಜಿ ಕಿರೀಟಧಾರಣೆಯಾದ ವರ್ಷ ಸಾಮಾನ್ಯ ಶಕ 1627, ಸಾಮಾನ್ಯ ಶಕ 1674, ಸಾಮಾನ್ಯ ಶಕ 1665, ಸಾಮಾನ್ಯ ಶಕ 1680 ಅಂತಿದೆ. ಇದರಲ್ಲಿ ಸರಿಯಾದ ಉತ್ತರ ಬಿ, ಸಾಮಾನ್ಯ ಶಕ 1674. ನಾಲ್ಕನೇದು, ವೇದಗಳಿಗೆ ಹಿಂತಿರುಗಿ ಎಂಬುದು ಇವರ ಪ್ರಸಿದ್ಧ ಕರೆ. A Swami Vivekananda, B Annie Besant, C Sir Syed Ahmad Khan, D Swami Dayananda Saraswati. ಸರಿಯಾದ ಉತ್ತರ ಡಿ ಸ್ವಾಮಿ ದಯಾನಂದ ಸರಸ್ವತಿ. ಇನ್ನು ಐದನೇದು, ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತಿದೆ. ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎ ಉಮೇಶ್ ಚಂದ್ರ ಬ್ಯಾನರ್ಜಿಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದರು. ಬಿ ಗೋಪಾಲಕೃಷ್ಣ ಗೋಖಲೆಯವರು ಕ್ರಾಂತಿಕಾರಿ ರಾಷ್ಟ್ರೀಯವಾದಿಗಳಲ್ಲಿ ಒಬ್ಬರು. ಸಿ ಬಾಲಗಂಗಾಧರ್ ತಿಲಕ್ರವರು ಮಂದಗಾಮಿಯಾಗಿದ್ದರು. ಡಿ ಅರವಿಂದ್ ಘೋಷ್ ಸಾರ್ವಜನಿಕ ಗಣೇಶೋತ್ಸವ ಆಚರಣೆ ಆರಂಭಿಸಿದರು. ಇದರಲ್ಲಿ ಸರಿಯಾದ ಉತ್ತರ ಎ ಉಮೇಶ್ ಚಂದ್ರ ಬ್ಯಾನರ್ಜಿಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದರು. ನೆಕ್ಸ್ಟು ರೋಮನ್ ನಂಬರ್ 2ರಲ್ಲಿ ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅಂತಿದೆ. 4 ಆಪ್ಷನ್ಸ್ ಕೊಟ್ಟಿರ್ತೇನೆ, ಕೆಳಗೆ 5 ಕ್ವಶನ್ಸ್ ಇರ್ತವೆ, ಅದಕ್ಕೆ ಸರಿಯಾದ ಉತ್ತರ ಬರೀಬೇಕು. ಇಲ್ಲಿ ಆರನೇದು, ಕ್ಷೇತ್ರ ಎಂದರೆ ಡ್ಯಾಶ್ ಅಂತಿದೆ, ಅದಕ್ಕೆ ಉಳುಮೆ ಭೂಮಿ ಸರಿಯಾದ ಉತ್ತರ ಆಗುತ್ತೆ. ಏಳನೇದು, ಡ್ಯಾಶ್ ಕನಿಷ್ಕನ ರಾಜಧಾನಿಯಾಗಿತ್ತು, ಪುರುಷಪುರ ಸರಿಯಾದ ಉತ್ತರ, ಪುರುಷಪುರ ಕನಿಷ್ಕನ ರಾಜಧಾನಿಯಾಗಿತ್ತು. ಎಂಟನೇದು, ಅಕ್ಬರ್ ಸ್ಥಾಪಿಸಿದ ಹೊಸ ಧರ್ಮ ದೀನ್ ಇ ಇಲಾಹಿ. ಒಂಬತ್ತನೇದು, ಸಹಾಯಕ ಸೈನ್ಯ ಪದ್ಧತಿ ಜಾರಿಗೊಳಿಸಿದ British governor general Lord Wellesley. ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ದಾದಾಬಾಯಿ ನವರೋಜಿ. ಇನ್ನು ಮೂರನೇದು, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತಿದೆ. 11ನೇ ಕ್ವಶನ್ಸು, ಇಲ್ಲಿ ಎ ಬಿ ಇದೆ. ಎ ಟಾಲಮಿ, ಇದಕ್ಕೆ ಸರಿಯಾದ ಉತ್ತರ ಜಿಯೋಗ್ರಫಿ. ಬಿ ಶ್ರೀ ವಿಜಯ, ಇದಕ್ಕೆ ಸರಿಯಾದ ಉತ್ತರ ಕವಿರಾಜ ಮಾರ್ಗ. ಸಿ ರಾಮದಾಸ, ಇದಕ್ಕೆ ಸರಿಯಾದ ಉತ್ತರ ಮೊಘಲರ ಕಾಲದ ಪ್ರಸಿದ್ಧ ಸಂಗೀತಗಾರ. ಡಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಇದೆ, ಇದಕ್ಕೆ ಸರಿಯಾದ ಉತ್ತರ ಜಗದ್ಗುರು ಬಾದ್ಶಾ. ಇ ಟಿಪ್ಪು ಸುಲ್ತಾನ್ ಇದೆ, ಇದಕ್ಕೆ ಸರಿಯಾದ ಉತ್ತರ ಮೈಸೂರಿನ ಹುಲಿ. ನೆಕ್ಸ್ಟು ರೋಮನ್ ನಂಬರ್ 4, ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. 12ನೇದು, ಮೌರ್ಯರ ರಾಜಲಾಂಛನ ಯಾವುದು? ಧರ್ಮಚಕ್ರ ಸರಿಯಾದ ಉತ್ತರ. ಕುಡುವಲೈ ಎಂದರೇನು? ಇದೊಂದು ಅದೃಷ್ಟ ಪದ್ಧತಿ, ಅಂದರೆ ಚೋಳರ ಕಾಲದಲ್ಲಿ ಗ್ರಾಮ ಸಭೆಯ ಸದಸ್ಯರನ್ನು ಆಯ್ಕೆ ಮಾಡಿಕೊಳ್ಳಲು ಅನುಸರಿಸುವಂತಹ ಒಂದು ಪದ್ಧತಿ.
ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಗುರು ಗ್ರಂಥ ಸಾಹೇಬು. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ಏಕೆ ದಂಗೆ ಎದ್ದಳು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂಥ ಪದ್ಧತಿಯನ್ನು ಜಾರಿಗೆ ತಂದು ಝಾನ್ಸಿಯನ್ನು ವಶ ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ಬ್ರಿಟಿಷರಿರ್ತಾರೆ. ಹೀಗಾಗಿ ಈ ಒಂದು ನೀತಿಯನ್ನು ವಿರೋಧಿಸಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದೇಳ್ತಾಳೆ. ಕರ್ನಾಟಕ ಕೇಸರಿ ಎಂದು ಪ್ರಸಿದ್ಧರಾದವರು ಯಾರು ಅಂತಿದೆ. ಗಂಗಾಧರರಾವ್ ದೇಶಪಾಂಡೆ ಕರ್ನಾಟಕದ ಕೇಸರಿ ಅಂತೇಳಿ ಪ್ರಸಿದ್ಧರಾಗಿದ್ದರು. ಇನ್ನು ಬಿ ರೋಮನ್ ಫಿಫ್ತು, ಕೆಳಗಿನ ಯಾವುದಾದರೂ 8 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 2 ಪದ ಅಥವಾ 2 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. 17ನೇ ಕ್ವಶನ್ಸು, ವಿಶ್ವ ಪರಂಪರೆ ಪಟ್ಟಿಯಲ್ಲಿನ ಭಾರತದ ಯಾವುದಾದರೂ 2 ಐತಿಹಾಸಿಕ ತಾಣಗಳನ್ನು ತಿಳಿಸಿ ಅಂತಿದೆ. ಐಹೊಳೆ, ಪಟ್ಟದಕಲ್ಲು, ಹಂಪಿ, ಆಮೇಲೆ ಕೊನಾರ್ಕ್ನ ಸೂರ್ಯ ದೇವಾಲಯ ಇರ್ಬೋದು. ಈ ಥರ ಹಲವಾರು ಐತಿಹಾಸಿಕ ತಾಣಗಳಿದ್ದಾವೆ. ಅದರಲ್ಲಿ ಯಾವುದಾದ್ರೂ ಎರಡನ್ನು ಬರಿಬೋದು. ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು? ಪ್ಯಾಲಿಯೋ ಎಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ, ಒಟ್ಟಾರೆ ಅರ್ಥ ಹಳೆಯ ಶಿಲೆಯುಗ ಅಂತ ಕರಿತೀವಿ ನಾವು. ಬೌದ್ಧ ಧರ್ಮದ ಪಂಥಗಳನ್ನು ಹೆಸರಿಸಿ. ಬೌದ್ಧ ಧರ್ಮದ ಪಂಥಗಳು 2 ಬರ್ತವೆ, ಹೀನಯಾನ ಮತ್ತು ಮಹಾಯಾನ ಅಂತೇಳಿ. ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಕವಿ ಯಾರು? ಅವನ ಕೃತಿಯನ್ನು ಹೆಸರಿಸಿ. ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿ ಬಿಲ್ಹಣ, ಅವನ ಕೃತಿ ವಿಕ್ರಮಾಂಕ ದೇವ ಚರಿತಂ ಅಂತೇಳಿ. ಮೊಹಮ್ಮದ್ ಬಿನ್ ತುಗ್ಲಕ್ಕು ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದಕ್ಕೆ ಯಾವುದಾದ್ರೂ 2 ಕಾರಣಗಳನ್ನು ತಿಳಿಸಿ ಅಂತಿದೆ. ಅಂದರೆ ಸಾಮ್ರಾಜ್ಯದ ರಾಜಧಾನಿ ಮಧ್ಯದಲ್ಲಿರಬೇಕು ಅನ್ನೋದು ಒಂದು, ಆಮೇಲೆ ಮಂಗೋಲಿಯನ್ನರ ದಾಳಿಯಿಂದ ಒಂದು ರಾಜಧಾನಿಯನ್ನು ರಕ್ಷಣೆ ಮಾಡಬೇಕಾಗಿತ್ತು ಮತ್ತು ಸುಭದ್ರವಾದಂಥ ಆಡಳಿತವನ್ನು ಕೊಡಬೇಕಾಗಿತ್ತು, ದಕ್ಷಿಣ ಭಾರತದ ಸಂಪತ್ತನ್ನು ಸಮರ್ಥವಾಗಿ ಬಳಕೆ ಮಾಡ್ಕೋಬೇಕಾಗಿತ್ತು. ಈ ಎಲ್ಲ ಕಾರಣಗಳಿಗೆ ತನ್ನ ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ವರ್ಗಾವಣೆಯನ್ನು ಮಾಡ್ತಾನೆ. ಶಿವಾಜಿ ಮೇಲೆ ಪ್ರಭಾವ ಬೀರಿದ ಇಬ್ಬರ ವ್ಯಕ್ತಿಗಳನ್ನು ಹೆಸರಿಸಿ ಅಂತಿದೆ. ಮುಖ್ಯವಾಗಿ ಸಂತ ರಾಮದಾಸ್ ಮತ್ತು ಸಂತ ತುಕಾರಾಮ್ ಇವರು ಶಿವಾಜಿ ಮೇಲೆ ಬಹಳ ಪ್ರಭಾವವನ್ನು ಬೀರಿದಂಥ ವ್ಯಕ್ತಿಗಳಾಗ್ತಾರೆ. ನೆಕ್ಸ್ಟ್ 23ನೇದು, ಕರ್ನಾಟಕದ ಅಥವಾ ಕನ್ನಡದ ಪ್ರಥಮ ನಾಟಕ ಯಾವುದು ಮತ್ತು ಅದರ ಕರ್ತೃ ಯಾರು ಅಂತಿದೆ. ಕನ್ನಡದ ಪ್ರಥಮ ನಾಟಕ ಮಿತ್ರವಿಂದ ಗೋವಿಂದ, ಅದರ ಕರ್ತೃ ಸಿಂಗರಾರ್ಯ ಅಂತೇಳಿ. ಭಾರತದಲ್ಲಿನ ಪೋರ್ಚುಗೀಸರ ಯಾವುದಾದರೂ 2 ವ್ಯಾಪಾರಿ ಕೇಂದ್ರಗಳನ್ನು ಹೆಸರಿಸಿ ಅಂತಿದೆ. ಗೋವಾ, ದಿಯು, ದಾಮನ್, ಸಲ್ಸೆಟ್ಟು, ಬೆಸಿನ್ ಇದರಲ್ಲಿ ಯಾವುದಾದ್ರೂ ಎರಡನ್ನು ಬರಿಬೋದು. ಬ್ರಹ್ಮ ಸಮಾಜ ಸ್ಥಾಪನೆಗೊಂಡಿದ್ದು ಎಲ್ಲಿ ಮತ್ತು ಯಾವ ವರ್ಷ ಅಂತಿದೆ. ಬ್ರಹ್ಮ ಸಮಾಜ ಸ್ಥಾಪನೆಗೊಂಡಿದ್ದು ಕಲ್ಕತ್ತಾದಲ್ಲಿ 1828ರಲ್ಲಿ ಇದು ಸ್ಥಾಪನೆಯಾಗುತ್ತೆ. JVP ಸಮಿತಿಯ ಯಾರಾದರೂ ಇಬ್ಬರು ಸದಸ್ಯರನ್ನು ಹೆಸರಿಸಿ ಅಂತಿದೆ. ಜೆ ಅಂತಂದರೆ ಜವಾಹರ್ಲಾಲ್ ನೆಹರು, ವಿ ಅಂತಂದರೆ ವಲ್ಲಭಾಯ್ ಪಾಟೀಲ್, ಪಿ ಅಂತಂದರೆ ಪಟ್ಟಾಭಿ ಸೀತಾರಾಮಯ್ಯ. ಇಲ್ಲಿ ಇಬ್ಬರನ್ನೂ ಬರಿಬೋದು, ಮೂವರನ್ನೂ ಬರಿಬೋದು, ತಪ್ಪೇನಿಲ್ಲ.
ನೆಕ್ಸ್ಟು ಭಾಗ ಸಿ ಇದೆ, ರೋಮನ್ ನಂಬರ್ 4, ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 15ರಿಂದ 20 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ತುಂಬ ಸುಲಭವಾದಂಥ ಪ್ರಶ್ನೆಗಳಿದ್ದಾವೆ. 27ನೇದು, ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದ ಅಂಶಗಳು ಯಾವ್ಯಾವು ಅಂತಿದೆ. ಒಂದು 5-6 ಪಾಯಿಂಟ್ಸ್ಗಳು ಬರ್ತವೆ, ಅವುಗಳನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಏನು ಹಿಂದೂ ಧರ್ಮದಲ್ಲಿನ ಒಡಕುಗಳಿರ್ಬೋದು, ಅಥವಾ ಪುರೋಹಿತರ ಪರಮಾಧಿಕಾರ ಇರ್ಬೋದು, ಮೂಢನಂಬಿಕೆಗಳಿರ್ಬೋದು, ಆಮೇಲೆ ಸರಳ ವ್ಯಕ್ತಿತ್ವಗಳಿರ್ಬೋದು, ಈ ಥರ ಅನೇಕ ಅಂಶಗಳು ಅಲ್ಲಿ ಬರ್ತವೆ. ಆಮೇಲೆ 28ನೇದು, ಹೊಯ್ಸಳ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ ಅಂತಿದೆ. ತುಂಬ ಮಹತ್ತರವಾಗಿರ್ತಕ್ಕಂಥ ಪ್ರಶ್ನೆ, ಸುಲಭವಾಗಿ ಉತ್ತರ ಕೊಡ್ಬೋದು. ಸುಮಾರೊಂದು 7-8 ಲಕ್ಷಣಗಳನ್ನು ಬರ್ತವೆ, ಅವುಗಳನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದರೆ ಸಾಕು. 29ನೇದು, ಬಸವೇಶ್ವರರ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳನ್ನು ಚರ್ಚಿಸಿ ಅಂತಿದೆ. ಸುಲಭವಾಗಿ ಇದನ್ನು ಬರಿಬೋದು. ಬಸವಣ್ಣವರ ಜೀವನ ಪರಿಚಯ ಜೊತೆಗೆ ಅವರು ಮಾಡಿರ್ತಕ್ಕಂಥ ಸಾಮಾಜಿಕ ಸುಧಾರಣೆಗಳು, ಧಾರ್ಮಿಕ ಸುಧಾರಣೆಗಳನ್ನು ಬರೆದ್ರೆ 5ಕ್ಕೆ 5 ಅಂಕಗಳು ಸಿಗ್ತವೆ. 30ನೇದು, ಬ್ರಿಟಿಷ್ ಆಡಳಿತವು ಭಾರತೀಯ ಶಿಕ್ಷಣದ ಮೇಲೆ ಬೀರಿದ ಪ್ರಭಾವವನ್ನು ಕುರಿತು ಬರೆಯಿರಿ ಅಂತಿದೆ. ಅಲ್ಲಿ ಶಿಕ್ಷಣದ ಪ್ರಭಾವ ಅಂತಿದೆ, ಅದನ್ನು ಆಮೇಲೆ ಮೆಕಾಲೆ ವರದಿಯನ್ನು, ವುಡ್ಸ್ ವರದಿಯನ್ನು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ನೆಕ್ಸ್ಟು ಭಾಗ ಡಿ, ರೋಮನ್ ನಂಬರ್ 7, ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ 30ರಿಂದ 40 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ತುಂಬ ಸುಲಭವಾದಂಥ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ, ಪ್ರತಿ ವರ್ಷ ಕೇಳಬಹುದಾದಂಥ ಪ್ರಶ್ನೆಗಳನ್ನೇ ಕೇಳಿದ್ದೇನೆ. 31ನೇದು, ಗುಪ್ತರ ಕಾಲವನ್ನು ಭಾರತದ ಇತಿಹಾಸದಲ್ಲಿ ಸುವರ್ಣಯುಗ ಎಂದು ಏಕೆ ಕರೆಯುತ್ತಾರೆ ವಿವರಿಸಿ. ತುಂಬ ಸುಲಭವಾಗಿ ಬರಿಬೋದು ಇಲ್ಲಿ. ಹಿಂದೂ ಧರ್ಮದ ಪುನರುತ್ಥಾನ ಇರ್ಬೋದು, ಶಿಕ್ಷಣಕ್ಕೆ ಗುಪ್ತರ ಕೊಡುಗೆ, ಸಾಹಿತ್ಯ ಕ್ಷೇತ್ರಕ್ಕೆ ಗುಪ್ತರ ಕೊಡುಗೆ, ವಿಜ್ಞಾನ ಕ್ಷೇತ್ರಕ್ಕೆ ಗುಪ್ತರ ಕೊಡುಗೆ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಗುಪ್ತರ ಕೊಡುಗೆ, ಈ ಥರ ಅನೇಕ ಅಂಶಗಳು ಅಲ್ಲಿ ಬರ್ತವೆ, ಅವೆಲ್ಲವುಗಳನ್ನು ಎಕ್ಸ್ಪ್ಲೇನ್ ಮಾಡಬೇಕು. 32ನೇದು, ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ವಿವರಿಸಿ ಅಂತಿದೆ. ಇದನ್ನು ಕೂಡ ಸುಲಭವಾಗಿ ಬರಿಬೋದು. ಅಲ್ಲಾವುದ್ದೀನ್ ಖಿಲ್ಜಿಯ ಜೀವನ ಪರಿಚಯ, ಅಲ್ಲಾವುದ್ದೀನ್ ಖಿಲ್ಜಿಯ ಉತ್ತರ ಭಾರತದ ದಂಡಯಾತ್ರೆಗಳು, ದಕ್ಷಿಣ ಭಾರತದ ದಂಡಯಾತ್ರೆಗಳು ಮತ್ತು ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನು ಕೂಡ ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. 33ನೇದು, ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಆಧುನಿಕ ಮೈಸೂರಿನ ನಿರ್ಮಾತೃ ಎಂದು ಕರೆಯಲಾಗಿದೆ, ಏಕೆ ವಿವರಿಸಿ ಅಂತಿದೆ. ಪ್ರತಿ ವರ್ಷ ಸುಲಭವಾಗಿ ಕೇಳುವಂಥ ಪ್ರಶ್ನೆ ಇದು. ವಿಶ್ವೇಶ್ವರಯ್ಯನವರ ಒಂದು ಜೀವನ ಪರಿಚಯ, ಆಮೇಲೆ ಅವರು ಆಡಳಿತಾತ್ಮಕ ಸುಧಾರಣೆಗಳು, ಕೈಗಾರಿಕಾ ಸುಧಾರಣೆಗಳು, ಆಮೇಲೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾಡಿದಂಥ ಸುಧಾರಣೆಗಳು, ಈ ಥರ ಹಲವಾರು ಸುಧಾರಣೆಗಳು ವಿಶ್ವೇಶ್ವರಯ್ಯನವು ಇದ್ದಾವೆ, ಅವುಗಳನ್ನು ಸುಲಭವಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. 34ನೇದು, ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಗಾಂಧೀಜಿಯವರ ಪಾತ್ರವನ್ನು ಚರ್ಚಿಸಿ ಅಂತಿದೆ. ಇದು ಕೂಡ ಪ್ರತಿ ವರ್ಷ ಕೇಳುವಂಥ ಪ್ರಶ್ನೆ. ಗಾಂಧೀಜಿಯವರ ಜೀವನ ಪರಿಚಯ ಇರ್ಬೋದು, ಆಮೇಲೆ ಜಲಿಯನ್ ವಾಲಿಬಾಗ್ ಹತ್ಯಾಕಾಂಡ ಇರ್ಬೋದು, ಆಮೇಲೆ ಹಲವಾರು ಅವರು ಮಾಡಿರ್ತಕ್ಕಂಥ ಸತ್ಯಾಗ್ರಹಗಳು, ಆಮೇಲೆ ಅಸಹಕಾರ ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ, ದಂಡಿ ಸತ್ಯಾಗ್ರಹ, ಇವೆಲ್ಲವುಗಳನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ.
ಇನ್ನು ಭಾಗ ಇ ರೋಮ ನಂಬರ್ 8, ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತಿದೆ. ಸುಲಭವಾಗಿ ಇದನ್ನು ಬರಿಬೋದು. 35 ಎ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ, ಒಂದನೇ ಪಾಣಿಪತ್ ಕದನ, ಕಳಿಂಗ ಯುದ್ಧ, ಮಾನ್ಯಖೇಟಕ್ಕೆ ಸುಲೈಮಾನ್ ಭೇಟಿ ಅಂತಿದೆ. ಇದರಲ್ಲಿ ಮೊದಲೇದು ಸಿ ಬರುತ್ತೆ, ಕಳಿಂಗ ಯುದ್ಧ. ಇದಾದ ನಂತರ ಡಿ ಎರಡನೇದಾಗುತ್ತೆ, ಮಾನ್ಯಖೇಟಕ್ಕೆ ಸುಲೈಮಾನ್ ಭೇಟಿ. ಮೂರನೇದು ಬಿ ಒಂದನೇ ಪಾಣಿಪತ್ ಕದನ. ನಾಲ್ಕನೇದು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ. ಕಳಿಂಗ ಯುದ್ಧ, ಮಾನ್ಯಖೇಟಕ್ಕೆ ಸುಲೈಮಾನ್ ಭೇಟಿ, ಒಂದನೇ ಪಾಣಿಪತ್ ಕದನ, ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ. ಇನ್ನು ರೋಮ ನಂಬರು 9, ಸೂಚನೆಗಳನ್ವಯ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತಿದೆ. ನಿಮಗೆ ಒದಗಿಸಿರುವ ಭಾರತದ ಭೂಪಟದಲ್ಲಿ ಕೆಳಗಿನ ಯಾವುದಾದರೂ 5 ಐತಿಹಾಸಿಕ ಸ್ಥಳಗಳನ್ನು ಗುರುತಿಸಿ ಮತ್ತು ಗುರುತಿಸಿದ ಪ್ರತಿಯೊಂದು ಸ್ಥಳದ ಬಗ್ಗೆ 2 ವಾಕ್ಯಗಳಲ್ಲಿ ವಿವರಣೆ ಬರೆಯಿರಿ ಅಂತಿದೆ. ಇದನ್ನು ಕೂಡ ನೀವು ಸುಲಭವಾಗಿ ಬರಿಬೋದು. ಹರಪ್ಪ, ಪಾಟಲಿಪುತ್ರ, ಬಾದಾಮಿ, ಆಗ್ರಾ, ಬಿಜಾಪುರ, ಪಾಂಡಿಚೇರಿ, ಬಾಂಬೆ, ಮೀರತ್. ಇವುಗಳಲ್ಲಿ ಯಾವುದಾದ್ರೂ 5ನ್ನು ಆಯ್ಕೆ ಮಾಡಿಕೊಂಡು 5ನ್ನು ನಿಮಗೆ ಕೊಟ್ಟಿರುವಂಥ ಭೂಪಟದಲ್ಲಿ ಗುರುತಿಸಬೇಕು. ಯಾವುಗಳನ್ನು ಗುರುತಿಸಿರ್ತೀರಿ ಅವುಗಳಿಗೆ ಮಾತ್ರ ವಿವರಣೆಯನ್ನು ಬರಿಬೇಕು. ನೀವು ಗುರುತಿಸೋದೊಂದು, ವಿವರಣೆ ಬರೆಯೋದು ಒಂದು ಆದರೆ ತಪ್ಪಾಗುವಂಥ ಸಾಧ್ಯತೆ ಇರುತ್ತೆ. ಹೀಗೆ ಅತ್ಯಂತ ಸುಲಭವಾಗಿ. ಇನ್ನು ಭಾಗ ಎಫ್ ಬಂದು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಅವರು ಇದನ್ನು ಬರಿಬೇಕಾಗತ್ತೆ. ಇಮ್ಮಡಿ ಪುಲಿಕೇಶಿಯ ಸಾಧನೆಗಳನ್ನು ವಿವರಿಸಿ ಅಥವಾ ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ ಹಾಗೂ ಕಲೆ ಮತ್ತು ವಾಸ್ತುಶಿಲ್ಪವನ್ನು ವಿವರಿಸಿ. ಅಂದರೆ ಭೂಪಟದ ಬದಲಾಗಿ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳು ಈ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾಗತ್ತೆ. ಹೀಗೆ ದ್ವಿತೀಯ PUC ಪ್ರಶ್ನೆ ಪತ್ರಿಕೆ ತುಂಬ ಸುಲಭವಾಗಿತ್ತು. ತುಂಬ ಸುಲಭವಾಗಿ 80ಕ್ಕೆ 80 ಅಂಕಗಳನ್ನು ಗಳಿಸ್ಬೋದು ಅನ್ನೋದು ನನ್ನ ಆಶಯ.
ಆತ್ಮೀಯರೇ, ಇದು ಇವತ್ತಿನ ವಿಶೇಷ ವಿಷಯವಾಗಿತ್ತು. ಮುಂದಿನ ವಿಶೇಷ ವಿಷಯದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.